ವಿಶ್ವವಿಖ್ಯಾತ ದಸರಾ ಆಚರಣೆಗೆ ಅರಮನೆ ನಗರಿ ಮೈಸೂರು ಸಜ್ಜು. ಇಂದು ನಾಡ ಹಬ್ಬ ದಸರಾಗೆ ವಿದ್ಯುಕ್ತ ಚಾಲನೆ. ಬೆಳಗ್ಗೆ ಒಂಬತ್ತು ಹದಿನೈದಕ್ಕೆ ಸಿಎಂ ಸಿದ್ದರಾಮಯ್ಯ ಹಂಪಾರಿಂದ ಉದ್ಘಾಟನೆ. ತಾರಕಕ್ಕೇರಿದ ಸಿದ್ದು ಎಚ್ಡಿಕೆ ಟಾಕ್ ವಾರ್. ಆತ್ಮಸಾಕ್ಷಿ ಮಾತಾಡಿ ದಳಪತಿಗೆ ಗುಮ್ಮಿದ ಸಿದ್ದಣ್ಣ. ಪತ್ರ ಬರೆಯಿಸಿ ನಾಟಕ ಎಂದು ತಿವಿದ ಕುಮಾರಣ್ಣ. ಇಂದು ವಿಜಯನಗರ ಸೈಟ್ನಲ್ಲಿ ಲೋಕಾಯುಕ್ತ ಸರ್ವೆ. ಇತ್ತ ಇಡಿ ಅಧಿಕಾರಿಗಳಿಂದ ಸ್ನೇಹಮಯಿಗೆ ಸಮನ್ಸ್. ಎಲ್ಲ ದಾಖಲೆ ನೀಡುವ ಎಂದು ಸ್ಪಷ್ಟನೆ. ಅಧಿಕಾರ ಇದ್ರೆ who are you, ಇಲ್ಲದಿದ್ರೆ how are you ಅಂತಾರೆ. ನಿಮ್ಮ ಮನಸ್ಥಿತಿಯಿಂದ ನಮಗೆ ಬೇಸರ ತರಿಸಿದೆ. ಸದಸ್ಯತ್ವ ಅಭಿಯಾನದ ವೇಳೆ ಬಿಜೆಪಿ ವಿರುದ್ಧ ಜನರ ಆಕ್ರೋಶ. ಇಸ್ರೇಲ್ ಮತ್ತು ಇರಾನ್ ನಡುವೆ ಯುದ್ಧದ ಕಾರ್ಮೋಡ. ಬಿಕ್ಕಟ್ಟು ಕೊನೆಗಾಣಿಸುವ ಸಾಮರ್ಥ್ಯ ಭಾರತಕ್ಕಿದೆ. ಇಂಡಿಯಾದಲ್ಲಿರುವ ಇರಾನ್ ರಾಯಭಾರಿ ಇರಾಜ್ ಎಲಾಹಿ ಹೇಳಿಕೆ.